ಗೋವಿಂದರಾಜ್ ಅವ್ರು ನಮಸ್ಕಾರ.
ಹಾಂ ನಮಸ್ತೆ.
ಈಗ ನೀ ನಾನು ಹೇಳೋದಕ್ಕೂ ನೀವು ಹೇಳೋದಕ್ಕೂ ವ್ಯತ್ಯಾಸ ಇರುತ್ತೆ. ಈಗ ಪ್ರೆಸೆಂಟ್ ಇದು ಎಷ್ಟನೇ ಕಟಿಂಗ್ ಇದೆ ಏನು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಟ್ಬಿಡ್ರಿ.
ಹ್ಞೂ ಇಲ್ಲಿ ವೀಕ್ಷಕರು ನೋಡ್ತಾ ಇರ್ಬೋದು, ಇದು ಇಲ್ಲಿಗೆ ಐದು ಬ್ಯಾಚು ಸಕ್ಸಸ್ಫುಲ್ಲಿ ಕಂಪ್ಲೀಟ್ ಆಗಿ ಇದು ಆರನೇ ಬ್ಯಾಚು ಆರನೇ ಬ್ಯಾಚು ಇಲ್ಲಿಗೆ ಐದು ಬ್ಯಾಚಿಗೆ ನಾನು ಏಳು ಟನ್ನು ಕಟ್ ಮಾಡಿದ್ದೀನಿ.
ಓಕೆ, ಏಳು ಟನ್ನು.
ಏಳು ಟನ್ ನಿರೀಕ್ಷೆಗಿಂತ ಹೆಚ್ಚಿಂದಾಗಿದೆ. ನಾನೇನು ಇದನ್ನು ಮೂರಿಂದ ನಾಲ್ಕು ಟನ್ ಬರ್ಬೋದು ಓವರ್ ಆಲ್ ಅಂತ ಥಿಂಕ್ ಮಾಡಿದ್ದೆ.
ಹಾಂ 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 ಓಕೆ,
ಈಗಿದು ಐದನೇ ಬ್ಯಾಚ್ ಕಂಪ್ಲೀಟ್ ಆಗಿ ಇದು ಆರನೇ ಬ್ಯಾಚು ಆರನೇ ಬ್ಯಾಚು.
ಇದು ಆರನೇ ಬ್ಯಾಚು. ಓಕೆ, ಫಸ್ಟ್ನೇ ಬ್ಯಾಚಿಂದ ಈಗ ಆರನೇ ಬ್ಯಾಚಿಗೆ ಹಣ್ಣುಗಳಲ್ಲಿ ಏನ್ ವ್ಯತ್ಯಾಸ ನೋಡಿದ್ರೆ, ತೂಕ ಆಗಿರ್ಬೋದು, ಗುಣಮಟ್ಟ ಆಗಿರ್ಬೋದು, ಯಾವ ತರ ನೋಡ್ಕೊಂತ ಬಂದ್ರೆ?
ಹ್ಞೂ ನಾನು ಇದನ್ನ ಇದು ಫಸ್ಟ್ನೇ ಕಟಿಂಗು ಸ ಎರಡನೇ ಕಟಿಂಗಲ್ಲಿ ಇಳುವರಿ ಕಡಿಮೆ ಬಂತು ಇಳುವರಿ ಕಡಿಮೆ ಬಂತು ಮತ್ತು ಈ ಸೈಜ್ ಕಡಿಮೆ ಬಂತು.
ಹ್ಮ್ ಓಕೆ,
ಈ ನೋಡ್ತಾ ಇರ್ಬೋದು ನೀವು, ಇದು ಇದು ಒಂದು ಏಳ್ನೂರು ಗ್ರಾಮ್ ವೆಯ್ಟ್ ಬರುತ್ತೆ ಇದು.
ಹಾ ಹಾ
ಈ ಈ ಇಷ್ಟು ಗ್ರಾಮ್ ಬರ್ತಾ ಇರಲಿಲ್ಲ ಫಸ್ಟ್ ಎರಡನೇ, ಅಂದರೆ ಸ್ವಲ್ಪ ಇಳುವರಿ ಕಡಿಮೆ ಆಯಿತು.
ಓಕೆ, ಹಾ
ಇದು ಸ್ವಲ್ಪ ಜೀವಾಮೃತ ಅದನ್ನೆಲ್ಲ ಕೊಟ್ಬಿಟ್ಟು ಈಗ ಅದನ್ನು ಸ್ವಲ್ಪ ಸೈಜಿನಿಂದ ಇನ್ಕ್ರೀಸ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಇದು ಇನ್ಕ್ರೀಸ್ ಜೊತೆಗೆ ಇಳುವರಿ ಜಾಸ್ತಿ ಆಗಿದೆ ಇಳುವರಿ ಜಾಸ್ತಿ ಆಗಿದೆ.
ಇಳುವರಿ ಜಾಸ್ತಿ ಆಗಿದೆ.
ಇದು ನೋಡಿ ನೋಡ್ತಾ ಇರ್ಬೋದು ನೀವು ಬೆಳವಣಿಗೆ.
ಓಕೆ,
ಈಗ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡೋದಕ್ಕಿಂತ ಈಗಿನ ವಿಡಿಯೋದಲ್ಲಿ ಇನ್ನೂ ಜನ ಗ್ರೋತ್ ಆಗ್ತಿದೆ, ಹಣ್ಣು ಬರ್ತಾ ಇದೆ, ಜೊತೆಗೆ ಸೈಜು ಆಗ್ತಾ ಇದೆ, ಚಿಗುರುತಾನೂ ಇದೆ ಜೊತೆಗೆ.
ಹಾ ಓಕೆ, ಹಾ
ನೀವು ನೋಡ್ಬೋದು, ಇದೆಲ್ಲ ಹೊಸ ಹೊಸ ಚಿಗುರು ಇವೆಲ್ಲ.
ಹಾ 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 ಓಕೆ ಓಕೆ ಹಾ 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 ಓಕೆ.
ಇದೇನು ಕಾಣ್ತಿದೆಯಲ್ಲ ಇದು ಹೊಸ ಚಿಗುರು ಇದೆಲ್ಲ.
ಈಗ ಇಲ್ಲಿ ಏನು ನಿಮ್ಮ ಈ ಗಿಡದಲ್ಲಿ ಕಾಣ್ತಾ ಇದೆ, ಈಗ ನಾಳೆ ಅಥವಾ ನಾಡಿದ್ದು ಫಸ್ಟ್ ಕಟಿಂಗ್ ಯಾವ್ಯಾವ ಹಣ್ಣು ಬರ್ತವೆ, ಏನ್ ಸೈಜ್ ಕಟ್ ಮಾಡ್ತಾರೆ, ನೆಕ್ಸ್ಟ್ ಎಷ್ಟು ದಿವಸ ಗ್ಯಾಪ್ ತಗೊಳುತ್ತೆ, ಇಲ್ಲಿ ಏನು ಒಂಬತ್ತು ಕಾರಣ ಕಾಣ್ತಾ ಇದಾವೆ ಗಿಡದಲ್ಲಿ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ ಹ್ಞೂ ಈ ಈಗ ನೋಡಿ, ನೀವು ನೋಡ್ಬೋದು ಇದು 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 ಸೈಜ್ ಆಗಿದೆಯಲ್ಲ ಇದು, ಮತ್ತು ಇದು, ಮತ್ತು ಇಲ್ಲೊಂದು ಅಲ್ಲೊಂದು ಎರಡು ಕಾಯಿ, ಇಲ್ಲಿ ನಾಲ್ಕು ಕಾಯಿ ಇದೇನು ಕಾಣ್ತಿದೆಯಲ್ಲ ಇದು ಈಗ ನಾಳೆ ಎಲ್ಲ ನಾಡಿದ್ದು ಹಾರ್ವೆಸ್ಟ್ ಆಗುತ್ತೆ ಇದು ಇದು ಮತ್ತು ಆಫ್ಟರ್ ಟೆನ್ ಡೇಸು ಮಿಕ್ಕಿದ್ದ ಹಾರ್ವೆಸ್ಟ್ ಆಗುತ್ತೆ.
ಹಾ ಓಕೆ, ಹಾ ಅವೆರಡು. ಹಾ ಓಕೆ, ಮಿಕ್ಕಿದಾರು ಅಷ್ಟಾಗುತ್ತೆ.
ಹಾಂ ಹೌದು, ಇದು ಇದು ನೆಕ್ಸ್ಟ್ ಬ್ಯಾಚು, ಇದು ಲಾಸ್ಟ್ ಕಂಪ್ಲೀಟೆಡ್, ಈ ಈ ವರ್ಷದಲ್ಲಿ ಕಂಪ್ಲೀಟೆಡ್ ಮುಗಿಯುತ್ತೆ ಲಾಸ್ಟ್ ಬ್ಯಾಚ್.
ಓಕೆ, ಈ ಪ್ರೆಸೆಂಟ್ ಇದಕ್ಕೆ ಎಷ್ಟು ವರ್ಷ ಆಗೈತೆ ಈ ಗಿಡಕ್ಕೆ?
ಈ ಗಿಡಕ್ಕೆ ಈಗ ಹದಿನೆಂಟು ತಿಂಗಳು ಕಂಪ್ಲೀಟ್ ಆಗಿದೆ. ಈಗ
ಇದು ಕಟಿಂಗ್ ಸ್ಟಾರ್ಟ್ ಆಗಿದೆ ಎಷ್ಟನೇ ತಿಂಗಳಿಂದ?
ಹದಿನಾಲ್ಕನೇ ತಿಂಗಳಿಂದ ಕಟಿಂಗ್ ಸ್ಟಾರ್ಟ್ ಆಗಿರೋದು,
ಹದಿನಾಲ್ಕು ತಿಂಗಳಿಂದ ಶುರುವಾಗಿದೆ. ಈಗ ಇದಕ್ಕೆ ಹದಿನೆಂಟು ತಿಂಗಳು ಕಂಪ್ಲೀಟ್ ಆಗಿದೆ.
ಹದಿನೆಂಟು ಹದಿನೆಂಟು ತಿಂಗಳು ಕಂಪ್ಲೀಟ್ ಆಗಿದೆ.
ಹಾ
ಈ ನಾಲ್ಕು ತಿಂಗಳು ಕಂಟಿನ್ಯೂಸ್ ಹಣ್ಣು ಬಂದಿದೆ.
ಹಾ ಓಕೆ,
ಇದು ಮಾಹಿತಿ ನಮ್ಗೆ ಹೇಳೋದಾಯ್ತು ಅಂತಂದರೆ, ಇದು ನಮ್ಮದು Durga weather very suitable for dragon fruit.
ಹ್ಮ್ Okay,
ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇದು ಯಾವ ತಿಂಗಳಲ್ಲಿ ನೀವು ರೈತರು, ಈ ನಮ್ಮ ಇರೋ ಏರಿಯಾದಲ್ಲಿರೋ ರೈತರುಗಳು ಇದ್ರ ಇದರಲ್ಲಿ ಡ್ರ್ಯಾಗನಲ್ಲಿ ಒಂದು ಒಳ್ಳೆ ಇಳುವರಿ ಒಳ್ಳೆ ದುಡ್ಡು ನೋಡಬೇಕು ಅಂತಂದರೆ June July June July ಜುಲೈಯಲ್ಲಿ ಹಣ್ಣು ಬರಬೇಕು.
ಹಾ ಓಕೆ okay okay
ಆ ಟೈಮಲ್ಲಿ ಏನಾಗುತ್ತೆ, ಹೆವಿ ಮಳೆ ಇರೋದ್ರಿಂದ ಕೋಸ್ಟಲ್ ಏರಿಯಾ ಕಡೆಗೆ ಏನಾಗುತ್ತೆ, ಹಣ್ಣಿಂದು ಸ್ವಲ್ಪ ಇಳುವರಿ ಕಡಿಮೆ ಬರುತ್ತೆ.
ಓಕೆ ಹ್ಮ್ ಹ್ಮ್ ಹಾಂ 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 ಓಕೆ
ಬಡ್ಡಿಂಗ್ಸ್ ಇರ್ಬೋದು, ಇಲ್ಲ ಇದು ಫ್ಲವರಿಂಗು ಫ್ಲವರಿಂಗ್ ಇದೆಯಲ್ಲ, ಫ್ಲವರಿಂಗ್ ಆಗಬೇಕಾದಾಗ ಮಳೆ ಬರಬಾರ್ದು. ಇದು ಇವತ್ತು ನೈಟ್ ಫ್ಲವರಿಂಗ್ ಆಗೋ ದಿನ ಮಳೆ ಬಂತು ಅಂತ ಏನಾಗುತ್ತೆ, ಅದು ಇಳುವರಿ ಬರಲ್ಲ, ಹಣ್ಣು ಬರಲ್ಲ, ಅಲ್ಲಿ ಅದು ಕಾಯ ಉದುರೋಗುತ್ತೆ ಆ್ಯಕ್ಚುಲಿ ಅದು ಕೋಸ್ಟಲ್ ಏರಿಯಾ ಕಡೆ.
ಓಕೆ, ಹಾಂ ಹಾಂ ಓಕೆ ಓಕೆ,
ಇದಕ್ಕೆ ಬಿಸಿಲು ಜಾಸ್ತಿ, ನಮ್ಮ ಏರಿಯಾ ಕಡೆ ಬಿಸಿಲು ಜಾಸ್ತಿ ಇರೋದ್ರಿಂದ ಜೂನು ಜುಲೈಯಲ್ಲಿ ನಾನು ಯಾ ಕಂಡ್ಕೊಂಡಿದ್ದು ಈ ವರ್ಷ, ನಾನು ಫಸ್ಟ್ನೇ ವರ್ಷದಲ್ಲಿ ಹಾಕಿರೋದು ಇದು.
ಹಾಂ ಓಕೆ
ಜೂನ್ ಜು ಜುಲೈಯಲ್ಲಿ ಒಳ್ಳೆ ಇಳುವರಿ ಬರುತ್ತೆ, ಒಳ್ಳೆ ಇಳುವರಿ ಬರುತ್ತೆ, ಸೈಜ್ ಬರುತ್ತೆ, ಒಳ್ಳೆ ಇದು ರೇಟು ಚೆನ್ನಾಗಿರುತ್ತೆ.
ಓಕೆ, ಹಾಂ
ಅವಾಗ one forty to one fifty, ಮೊನ್ನೆ ನಾನು ಒನ್ ತರ್ಟಿ ಕೊಟ್ಟಿದ್ದು, ಒಂದು ಒಂದು ಕಾಲು ಟನ್ ಆಯಿತು ನಾನು ಮೊನ್ನೆ ಲಾಸ್ಟ್ ಲಾಸ್ಟ್ ವೀಕಲ್ಲಿ ಟ್ಯೂಸ್ಡೇ ಏನಾಯಿತು, ಇದು ಒಂದು ಕಾಲ್ ಟನ್ ಬಂತು, ಒನ್ ತರ್ಟಿ ಹಂಗೆ ಕೊಟ್ಟೆ ನಾನು.
ಒಂದು ಓಕೆ ಓಕೆ. ಹಾಂ ಹಾಂ ಓಕೆ ಓಕೆ ಗೋವಿಂದರಾಜ, ಮೊನ್ನೆ ಸೆಂಟರ್ನಲ್ಲಿ ಅರವತ್ತು ರೂಪಾಯಿ ಆಗಿದೆ ಅಂತ ಹೇಳ್ಬಿಟ್ಟು ಕೆಲವರು ಬೇಸರ ವ್ಯಕ್ತಪಡಿಸಿದ್ರು.
ಹ್ಞೂ ಹ್ಞೂ
ಆಮೇಲೆ ಕೆಲವರು ಡ್ರ್ಯಾಗನ್ಗೆ ಮಾರ್ಕೆಟ್ ಇಲ್ಲ ಅಂತ ಹೇಳಿದ್ರು.
ಹ್ಞೂ
ನೀವೇನ್ ಹೇಳ್ತೀರಾ ಈ ವಿಷಯವಾಗಿ?
ಇಲ್ಲ, ಅರವತ್ತು ಎಪ್ಪತ್ತಕ್ಕೆ ಇದು ಹೋಗಿಲ್ಲ. ಅರವತ್ತು ಎಪ್ಪತ್ತು ಅಂತಂದರೆ ಏನಂದರೆ ಚಿಕ್ಕ ಸೈಜು, ಸಿ ಸಿಗಿಂತ ಕಡಿಮೆ ಬರುತ್ತೆ.
ಹಾ ಹಾ ಓಕೆ.
ಆ್ಯಕ್ಚುಲಿ ಇದು ಗ್ರೇಡ್ ವೈಸು ಇದು ಮಾರ್ಕೆಟಲ್ಲಿ ಇದನ್ನು ಮಾರಾಟ ಮಾಡೋದು.
ಹಾ ಹಾ
ಗ್ರೇಡ್ ವೈಸ್ ನಾವೇ ಮಾಡಬೇಕು, ಗ್ರೇಡ್ನ ಇನ್ಕ್ರೀಸ್ ಮಾಡಬೇಕು, ಸೈಜ್ ಇನ್ಕ್ರೀಸ್ ಮಾಡಬೇಕು.
ಓಕೆ.
ಸೈಜ್ ಇನ್ಕ್ರೀಸ್ ಮಾಡಿದ್ರೆ ಆಟೋಮೆಟಿಕಲಿ ಅಮೌಂಟು ಅದು ಜಾಸ್ತಿ ಬಂದೇ ಬರುತ್ತೆ, ರೇಟಿಗೆ ಹೋಗೇ ಹೋಗುತ್ತೆ.
ಹಾ ಹಾ ಓಕೆ, ಕ್ವಾಲಿಟಿ ಕ್ವಾಂಟಿಟಿ.
ಹಾಂ, ಕ್ವಾಲಿಟಿ ವಿತ್ ಕ್ವಾಂಟಿಟಿ ಇರಬೇಕು.
ಹಾ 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 ಹಾ
ಹಂಗಾಯ್ತು ಅಂತಂದರೆ ಏನಾಗುತ್ತೆ, ಅದು ಚೆನ್ನಾಗಿ ಬರುತ್ತೆ. ಈಗ ನೀವೀಗ ನಂದು ಹೇಳಿದ್ನಲ್ಲ, ನಂದು ಫಸ್ಟ್ನೇ ಬ್ಯಾಚಲ್ಲಿ ನಂದು ಏನಾಯಿತು ಒಂದು ಟನ್ ಬಂತು.
ಹಾ ಹಾ ಹಾ
ಎರಡನೇ ಬ್ಯಾಚಲ್ಲಿ ಏನಾಯಿತು ಎರಡು ಕಾಲು ಟನ್ ಬಂತು.
ಓಕೆ
ಬಟ್ ಮೂರನೇ ಬ್ಯಾಚಲ್ಲಿ ಏನಾಯಿತು, ಬರೀ ನನ್ನ ನಾನ್ನೂರಿಂದ ಐನೂರು ಕೆ ಜಿ ಬಂತು, ಸಿಕ್ತು ಮೂರನೇ ಬ್ಯಾಚಲ್ಲಿ.
ಓಕೆ.
ಯಾಕೆ ಅಷ್ಟಾಯಿತು ಅಂತಂದರೆ ಅದು ನಮ್ಮದು ಕ್ವಾಂಟಿಟಿ ಬರಲಿಲ್ಲ, ಕ್ವಾಂಟಿಟಿ ಬರಲಿಲ್ಲ, ಸೈಜ್ ಇನ್ಕ್ರೀಸ್ ಆಗಲಿಲ್ಲ.
ಹಾ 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 ಓಕೆ. ಹಾ ಹಾ
ಏನಾದರೂ ರೇಟ್ ನಾನು ನಾನು ಕೊಟ್ಟಿದ್ದೀನಿ, ನಾನು ಸೆವೆಂಟಿ ಫೈವ್ ಏಯ್ಟಿ ರುಪೀಸ್ಗೆ ಇಲ್ಲಿ ಹೊಲದಲ್ಲೇ ಕೊಟ್ಟಿದ್ದೀನಿ ಆ ಟೈಮಲ್ಲಿ.
ಓಕೆ.
ಯಾಕೆ ಹಂಗಾಯಿತು ಆ ಟೈಮಲ್ಲಿ ಅಂತಂದರೆ ಇದು ಹಣ್ಣು ಸೈಜ್ ಬರೋದಿಲ್ದಾಗ ರೇಟ್ ಕಡಿಮೆ ಆದೇ ಆಗುತ್ತೆ ಆಟೋಮೆಟಿಕಲಿ.
ಹಾ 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 ಹಾ
ಇವತ್ತು ನಾನು ನೋಡ್ಬೋದು, ನಂದು ಕಂಟಿನ್ಯೂಸ್ ಮೂರನೇ ಬ್ಯಾಚಿಂದ ಇದುವರೆಗೂ, ಮೂರನೇ ನಾಲ್ಕನೇ ಬ್ಯಾಚಿಂದ ಇದುವರೆಗೂ ನಂದು ಆ ಎ ಪ್ಲಸ್ ಗ್ರೇಡೇ ಜಾಸ್ತಿ ಜಾಸ್ತಿ ಎ ಪ್ಲಸ್ ಗ್ರೇಡೇ
ಹಾ ಜಾಸ್ತಿ. ಹಾ ಹ್ಮ್ ಹ್ಮ್
sixty five percent A plus grade.
Okay.
Sixty ಯಾವುದು ಈ ಗ್ರೇಡ್ ಅಂತಂದರೆ sixty A grade, A plus A one grade ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಎ ಒನ್ ಗ್ರೇಡ್ ಅಂದರೆ above four fifty two to eight hundred nine ಹಂಡ್ರೆಡ್ವರೆಗೂ ನಾನು ಬಂದಿದೆ ನಂದು. ಅದು ಎ ಗ್ರೇಡ್ ಅಂತಂದರೆ ತರ್ಟಿ ಫೈವಿಂದ ಫಾರ್ಟಿ ಫೈವ್ಗೆ ಎ ಗ್ರೇಡ್ ಅಂತ ಮಾಡ್ತಾರೆ.
ಹಾ
ನಂದು ಇದು sixty five percent A plus grade ಅಂದರೆ ಎಬೋ ಫೋರ್ ಫಿಫ್ಟಿಯಿಂದ ಗ್ರೇಡ್ ಬಂದಿರೋದು.
ಓಕೆ okay. ಅದು ಒಳ್ಳೆ ಉತ್ತಮ ಗುಣಮಟ್ಟದ ಹಣ್ಣು ಮಾರ್ಕೆಟ್ನಲ್ಲಿ.
ಹಾಂ, ಒತ್ತು ಮಾರ್ಕೆಟ್ನಲ್ಲಿ ಅದಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ, ಹೈ ರೇಟಿಗೆ ಅದನ್ನು ಸೇಲ್ ಮಾಡ್ತಾರೆ.
ಹ್ಮ್ ಓಕೆ ಓಕೆ ಗೋವಿಂದರಾಜ್ ಅವರೇ, ಇವಾಗ ಐದು ಕಟಿಂಗ್ ಆಗಿದೆ. ಫಸ್ಟ್ನೇ ಕಟಿಂಗ್ ಇಂದ ಇಲ್ಲೇವರೆಗೂ ನೀವು ಮಾರ್ಕೆಟ್ ನಲ್ಲಿ ಏನೇನು ಹೊಸ ತಿಳ್ಕೊಂತ ಹೋದ್ರಿ, ಏನೇನು ನಿಮ್ಗೆ ಏನಾದ್ರು ಕಷ್ಟ ಆಯ್ತಾ, ಏನ್ ಕಷ್ಟ ಅನುಭವಿಸಿದ್ರಿ?
ಹ್ಞೂ ಹ್ಞೂ
ಅಂದ್ರೆ ಮಾರ್ಕೆಟ್ ನಲ್ಲಿ ನೀವು ಕ್ಯಾರಿ ಮಾಡೋದಾಗಿರ್ಬೋದು, ಕಟಿಂಗ್ ಮಾಡೋದಾಗಿರ್ಬೋದು, ಕಳ್ಸಿರೋದಾಗಿರ್ಬೋದು, ನೀವು ಬೆಳೆದಕ್ಕೆ ಶ್ರಮ ಸಿಗೋದು ಸ್ವಲ್ಪ ಕಮ್ಮಿ ಆಯ್ತಪ್ಪ, ಇಲ್ಲಿ ಯಾಕೆ ಹಿಂಗಾಗುತ್ತೆ ಅನ್ನೋ ತರ ಇದು.
ಹ್ಞೂ ಹ್ಞೂ
ಒಟ್ಟು ಮಾರ್ಕೆಟಿಂಗ್ ಅಲ್ಲಿ ನೀನೇ ಮಾಡಿರೋದು, ಹುಡುಕಿ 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 ಯಾವ ಕಡೆ ರೇಟ್ ಸಿಗುತ್ತೆ, ಯಾವ ಕಡೆ ಇದು ಸಿಗುತ್ತೆ ಅಂತ ಹೇಳಿ.
ಹ್ಞೂ ಹೌದು.
ಇನ್ನು ಮಾರ್ಕೆಟಿಂಗ್ ಅಲ್ಲಿ ಏನೇನ್ ಕಷ್ಟ ಆಯ್ತು, ಯಾವ ತರ ಮಾಡಿದೆ ಮಾರ್ಕೆಟಿಂಗ್?
ಹ್ಞೂ ನೋಡ್ರಿ ವೀಕ್ಷಕರೇ, ಈ ನನ್ನ ಡ್ರ್ಯಾಗನಲ್ಲಿ ಈಗ ಇದುವರೆಗೂ ಐದು ಕಾ ಬ್ಯಾಚ್ ಕಂಪ್ಲೀಟ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ನನಗೂ ಫಸ್ಟ್ ಮಾರ್ಕೆಟಿಂಗ್ ಸ್ವಲ್ಪ ಸಮಸ್ಯೆ ಆಯಿತು.
ಓಕೆ.
ಯಾವಾಗ ಫಸ್ಟು ಸೆಕೆಂಡ್ ಬ್ಯಾಚು ನನಗೆ ಮಾರ್ಕೆಟಿಂಗ್ ಸಮಸ್ಯೆ ಆಯಿತು.
ಹಾಂ ಓಕೆ.
ಆವಾಗ ನಾನು ಯೋಚನೆ ಮಾಡಿದೆ ಏನು ಮಾಡೋದು ಮಾಡೋದು ಅಂತ. ಆವಾಗ ಮೂರನೇ ಬ್ಯಾಚ್ ನಾಲ್ಕನೇ ಬ್ಯಾಚ್ ಏನಾಯಿತು, ಸೈಜ್ ಇನ್ಕ್ರೀಸ್ ಆಗಿದ್ರಿಂದ ನಾನೇ ಮಾಡಿದೆ ಈ ವೀಡಿಯೋಸ್ಗಳೆಲ್ಲ ನೋಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಎಲ್ಲೆಲ್ಲಿ ಮಾರ್ಕೆಟಿಂಗು ಅಂತ ಕಂಡ್ಕೊಂಡೆ.
ಹಾಂ ಓಕೆ
ಮಾರ್ಕೆಟಿಂಗು ಇದು ಬಾಂಬೆ ಸಿಕ್ತು ನನಗೆ ಲಿಂಕು, ಮತ್ತು ಬೆಂಗಳೂರು ಲಿಂಕ್ ಸಿಕ್ತು.
ಓಕೆ. ಹಾಂ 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 ಹಾಂ
ಮತ್ತು ಇನ್ನೊಂದು ಏನು ನನಗೆ ಪಾಸಿಟಿವ್ನೆಸ್ ಅಂತಂದರೆ, ನನಗೆ near N H near highway ಇರೋದ್ರಿಂದ ನನಗೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡೋಕ್ಕೂ ನನಗೆ ಏನು ಕಷ್ಟ ಅನ್ನಿಸ್ಲಿಲ್ಲ.
ಓಕೆ
ಬಾಕ್ಸ್ ಮಾಡಿ ಕಳಿಸೋದ್ರಿಂದ ನನಗೆ ನನಗೆ ಇವು ಬ ಟ್ರೇಡರ್ಸ್ ನನಗೆ ಹೆಲ್ಪ್ ಆಯಿತು.
ಓಕೆ. ಹ್ಞೂ ಹ್ಞೂ
ಟ್ರೇಡರ್ಸ್ ನನಗೆ ಸಿಕ್ಕರು ತರ್ಡ್ ತರ್ಡು ಫೋರ್ತ್ ಬ್ಯಾಚಿಗೆ. ನೀವು ಅದನ್ನೇನು ಮಾಡಬೇಕು ಅಂತಂದರೆ, ಇದು ಮಾರ್ಕೆಟಿಂಗ್ ಇಲ್ಲ ಇಲ್ಲ ಅಂತ ಯಾಕೆ ಹೇಳ್ತೀರಾ ಅಂದರೆ, ಟ್ರೇಡರ್ಸ್ನ ನೀವು ಕಾಂಟ್ಯಾಕ್ಟಲ್ಲಿ ಮಾಡ್ಕೋಬೇಕು.
ಹಾಂ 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 ಹ್ಞೂ
ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಅವರೇ ಹೊಲಕ್ಕೆ ಬರ್ತಾರೆ, ಹೊಲಕ್ಕೆ ಬಂದು ಪರ್ಚೇಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದಕ್ಕಿಂತ ಮುಂಚೆ ನೀವು ಹಣ್ಣು ಕ್ವಾಂಟಿಟಿಯಾಗಿ ಕ್ವಾಲಿಟಿಯಾಗಿ ಕೊಡ್ಬೇಕು. ನೀವು ಫಸ್ಟ್ ಹಣ್ಣು ಎಷ್ಟು ಕ್ವಾಲಿಟಿ ಆಗಿತ್ತು ಅಂದರೆ ಹುಡ್ಕೊಂಬರ್ತಾರೆ ಅವರೇ.
ಓಕೆ ಹ್ಮ್ ಹ್ಮ್ ಓಕೆ, ಬಾಂಬೆಗೆ ಹೋಗುತ್ತೆ ಅಂತ ಅಂದ್ರೆ, ಹೊರ ರಾಜ್ಯಕ್ಕೆ ಹೋಗುತ್ತೆ ಅಂದ್ರೆ ಹಣ್ಣು ಗುಣಮಟ್ಟ ಹೌದು ಉತ್ತಮವಾಗಿರ್ಬೇಕು.
ಗುಣಮಟ್ಟ ಹೌದು, ಗುಣಮಟ್ಟ ಹೌದು,
ಆ, ನಾನು ಚ- ಕಮ್ಮಿ ರೇಟಿಂದ ಅದು ಕಮ್ಮಿ ಕ್ವಾಲಿಟಿ ಬೆಳೆದ್ಬಿಟ್ಟು ನನಗೆ ಮಾರ್ಕೆಟ್ ಆಗ್ತಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ. ಈಗ ನೋಡ್ರಿ, ಈಗ ನೀವೇ ಈಗ ನೋಡ್ತಾ ಇದ್ದೀರ ಹೊಲದಲ್ಲಿ, ಈಗ ನಂದು ಫೋರ್ ಫಿಫ್ಟಿ ಟು ಯಾವ ಕಡಿಮೆ ಯಾವುದು ಕಾಣ್ತಾ ಇಲ್ಲ ನಿಮಗೆ.
ಹ್ಮ್
ನೀವು ನೋಡ್ತಾ ಇರೋದು ವಿಡಿಯೋದಲ್ಲಿ ಫೋರ್ ಫಿಫ್ಟಿ ಟು ಕಡಿಮೆ ಯಾವುದಿಲ್ಲ.
ಹೌದೌದು ಹೌದು
ಈ ಥರ ಕೊಟ್ಟಾಗ ಏನಾಗುತ್ತೆ, ಇದೆಲ್ಲ ಎ ಒನ್ ಗ್ರೇಡ್ ನಮ್ದು ಇದು ಬೆಳೆದಿರೋದೆಲ್ಲ ಎ ಒನ್ ಎ ಗ್ರೇಡ್ ಎಲ್ಲ ಬೆಳೆದಿರೋದೆಲ್ಲ.
ಹೌದು ಹ್ಮ್
ಈ ಥರ ಹಣ್ಣಿಗೆ ಬಾಂಬೆಲ್ಲಿ, ಕೇರಳ, ಬೆಂಗಳೂರು ಆ ಕಡೆ ಎಲ್ಲ ಏನಾಗುತ್ತೆ, ಒಳ್ಳೆ ಹಣ್ಣಿಗೆ ಒಳ್ಳೆ ಪ್ರಿಫರೆನ್ಸ್ ಕೊಟ್ಟು ಒಳ್ಳೆ ಪ್ರೈಸಲ್ಲಿ ನಮಗೆ ಸೇಲ್ ಮಾಡಿಕೊಡ್ತಾರೆ.
ಹಾಂ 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 ಓಕೆ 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 ಗೋವಿಂದರಾಜ್ ಅವರೇ, ಫಸ್ಟ್ ಕೇಳ್ತಿದ್ದಕ್ಕೂ ಈಗ ಕೇಳ್ತಿದ್ದಕ್ಕೂ ಹಣ್ಣು ಕೀಳೋದ್ರಲ್ಲಿ ಏನೇನು ಕಂಡ್ಕೊಂಡ್ರಿ ನೀವು?
ಹ್ಞೂ
ಮಾರ್ಕೆಟಿಂಗ್ ದಾವಣಗೆರೆಗೆ ಹೆಂಗ್ ಕೇಳ್ಬೇಕು, ಬೆಂಗಳೂರಿಗೆ ಹೆಂಗ್ ಕೇಳ್ಬೇಕು, ಬಾಂಬೆಗೆ ಯಾವ ತರ ಕೇಳ್ತೀರಾ?
ಹ್ಞೂ
ಹಣ್ಣು ಕಟಾವ್ ಮಾಡೋದ್ರಲ್ಲಿ ಏನ್ ಕಂಡ್ಕೊಂಡ್ರಿ ನೀವು? ಏನಾದ್ರು ಸ್ಪೆಷಲ್?
ಹ್ಞೂ
ಈಗ ನ- ಈಗ ನನಗೆ ಬಂದಾಗ ಹೇಳಿದ್ರೆ ನಾಳೆಗೆ ಕಟ್ ಮಾಡ್ತೀನಿ, ಇನ್ನು ಗ್ರೀನ್ ಇಶ್ಯೂ ಇದೆ ಅಂತ ನಾ ಕೇಳಿದೆ.
ಹ್ಞೂ
ಇಲ್ಲ ನಾಳೆಗೆ ಕಟ್ ಮಾಡ್ತೀನಿ ಸರಿಯಾಗುತ್ತೆ ಅಂತ ಹೇಳಿದ್ರಿ.
ಹೌದು
ಸ್ಟಾರ್ಟಿಂಗ್ ಅಲ್ಲಿ ಪೂರ್ತಿ ಹಣ್ಣಾಗಿರೋ ಕೇಳ್ತಿದ್ರಿ.
ಹೌದು.
ಆ, ಏನಕ್ಕೆ ಯಾಕೆ ಯಾಕೆ ಈ ತರ ಸ್ವಲ್ಪ ಮಾರ್ಕೆಟಿಂಗ್ ಹಣ್ಣಿನ ಕ್ವ- ಗುಣಮಟ್ಟ ಕೀಪಿಂಗ್ ಕ್ವಾಲಿಟಿ ಬಗ್ಗೆ ಮಾಹಿತಿ ಕೊಡ್ರಿ.
ಹಾಂ, ಇಲ್ಲಿ ನೋಡ್ರಿ, ಇದು ಹಣ್ಣು, ಇದು ಗ್ರೀನಿಶ್ ಇದೆ, ನೀವು ಇಲ್ಲಿ ನೋಡ್ಬೋದು.
ಎಲ್ಲೆಲ್ಲಿಗೆ ಯಾವ್ಯಾವ ತರ? ಓಕೆ ಹ್ಮ್
ಇದು ನಾಳೆ ಸ್ವಲ್ಪ ಮಾರ್ಕ್ ಬರುತ್ತೆ, ರೆಡ್ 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 ಮಾರ್ಕ್ ಬರುತ್ತೆ.
ಹಾ ಓಕೆ
ಇದು ಟೂ ಡೇಸಲ್ಲಿ ಹಣ್ಣಾಗ್ಬಿಡುತ್ತೆ. ಈ dragon fruit ಈ ವೆರೈಟಿ ಟೂ ತ್ರೀ ಡೇಸಲ್ಲಿ ಹಣ್ಣಾಗುತ್ತೆ.
ಹಾ ಹಾ ಓಕೆ
ಸೊ ನಾನು ಈಗ ಬಾಂಬೆ ಕಳಿಸ್ತೀನಿ ಅಂದರೆ ಅಲ್ಲಿಗೆ ಹೋಗೋಕೆ ಟ್ರಾನ್ಸ್ಪೋರ್ಟ್ಗೆ ಒನ್ ಡೇ ಫುಲ್ ಬೇಕಾಗುತ್ತೆ.
ಓಕೆ
ಅಲ್ಲಿ ಮಾರ್ಕೆಟು ಬೆಳಗ್ಗೆ ಆರು ಗಂಟೆಯಿಂದ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ ಬಾಂಬೆಲ್ಲಿ.
ಓಕೆ ಹಾ ಹಾ
ಇಲ್ಲಿಂದ ನಾವು ನೈಟ್ ಹಾಕಿದ್ವಿ ಅಂತಂದರೆ ನಾಳೆ ಬೆಳಗ್ಗೆ ಅಲ್ಲಿ ಹೋಗೋದು ಹತ್ತು ಗಂಟೆ ಆಗುತ್ತೆ.
ಓಕೆ ಹಾ
ಅವತ್ತು ಒಂದೇ ಫುಲ್ ವೇಸ್ಟ್ ಆಗುತ್ತೆ. ಅದು ಮಾರನೇ ದಿನ ಅಲ್ಲಿ ಅದು ಮಾರ್ಕೆಟಿಂಗ್ ಮಾಡೋದು. ಸೊ ಹಂಗೆ ಅದಕ್ಕೋಸ್ಕರ ಏನು ಮಾಡಬೇಕು, ಮಚ್ಚೆ ಮಚ್ಚೆ ಇದ್ದಂಗೆ ಸ್ವಲ್ಪ ಮಚ್ಚೆ ಕಂಡ ತಕ್ಷಣ ಅದನ್ನು ನೀವು ಹಾರ್ವೆಸ್ಟ್ ಮಾಡ್ಬಿಡ್ಬೇಕು.
ಓಕೆ ಮಚ್ಚೆ ಮೀನ್ಸ್ ಸ್ವಲ್ಪ ರೆಡ್. ಹಾ
ರೆಡ್ ಹಾಂ, ಇಲ್ಲಿ ಇಷ್ಟು ಮಚ್ಚೆ ಒಂದು ಸಾಕು ನೋಡಿ, ಇಲ್ಲಿ ಇದೆಯಲ್ಲ ಇಷ್ಟು ಮಚ್ಚೆ ಸ್ವಲ್ಪ ಚೂರು ಕಲರ್ ಚೇಂಜ್ ಇದ್ರೆ ಸಾಕು, ಅದು ಆಲ್ರೆಡಿ ಅದು ಒಳಗಡೆ ಅದು ರೆಡ್ ಇರುತ್ತೆ, ಒಳಗಡೆ ರೆಡ್ ಇರುತ್ತೆ, ಪಿಂಕ್ ಇರುತ್ತೆ.
ಹಾ ಜಸ್ಟ್ ಕಲರ್ ಚೇಂಜ್ ಆಯ್ತು ಒಂಚೂರು. ಹ್ಮ್ ಹ್ಮ್ ಹಾ ಹಾ ಓಕೆ
ಅದನ್ನ ಅದು ನೀವು ಬಾಂಬೆಗೆ ಹೋಗೋ ಹೋಗೋ ತಲುಪೋದ್ರೊಳಗೆ ಹಣ್ಣು ಗಟ್ಟಿ ಇರುತ್ತೆ.
ಹಾ
ಅವ್ರು ಏನು ಕೇಳ್ತಾರೆ, ಗಟ್ಟಿ ಹಣ್ಣು ಕೇಳ್ತಾರೆ.
ಓಕೆ
ನಾವಿಲ್ಲ ರೆಡ್ ಮಾಡಿ ಕೊಟ್ಬಿಟ್ಟು ಅದನ್ನ ಅಲ್ಲಿಗೆ ಹೋಗೋಷ್ಟೊತ್ತೆ ಹಿಂಗೆ ಮೆತ್ತಗಾಗ್ಬಿಡುತ್ತೆ ಹಣ್ಣು.
ಓಕೆ ಓಕೆ ಇದು ನೀವು ಇಲ್ಲಿಂದ ಯಾ ಬಾಂಬೆ ಮೇನ್ ಡೀಲರ್ಗೆ ಹೋಗ್ಬೇಕು, ಅಲ್ಲಿಂದ ಓಪನ್ ಆಗ್ಬಿಟ್ಟು ಸಬ್ ಡೀಲರ್ಗೆ ಹೋಗ್ಬೇಕು, ಆಮೇಲೆ ಸಬ್ ಸಪರೇಟ್ ಆಗ್ಬೇಕು.
ಅವಾಗ ಏನೋ ಡಿಮ್ಯಾಂಡ್ ಕಡಿಮೆ. ಹಾಂ, ಸಬ್ ಸಪ್ರೇಟ್ ಆಗಬೇಕು. ಹಾಂ, ಕ್ವಾಲಿಟಿ ಇರಬೇಕು.
ಸೊ ಅಷ್ಟು ಕ್ವಾಲಿಟಿ ಇರಬೇಕು.
ಹೌದು, ಹಾಂ, ಕೀಪಿಂಗ್ ಕ್ವಾಲಿಟಿ ಇರಬೇಕು.
ಹಾ ಕೀಪಿಂಗ್ ಕ್ವಾಲಿಟಿ. ಹೌದು.
ಅದಕ್ಕೋಸ್ಕರ ನಾವು ಮಾಡಿದ್ವಿ, ಸ್ವಲ್ಪ ಲೈಟಾಗಿ ಕಲರ್ ಬಂದ ತಕ್ಷಣ ಅದನ್ನು ಹಾರ್ವೆಸ್ಟ್ ಮಾಡಿಬಿಡ್ಬೇಕು. ಹಾಂ
ಹಾ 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 ಓಕೆ ಓಕೆ ಇನ್ನೊಂದ್ಸರಿ ಹೇಳ್ಬಿಡಿ, ಆ, ಈಗ ಎಷ್ಟು ಖರ್ಚು ಮಾಡಿದ್ರಿ, ಎಷ್ಟು ದುಡ್ಡು ಆಗೈತೆ, ಎಷ್ಟು ಇಳುವರಿ ಬಂದೈತೆ ನೀವೇ ಹೇಳ್ಬಿಡಿ.
ಹಾಂ ನೋಡಿ ವೀಕ್ಷಕರೇ, ನಾನು ಫಸ್ಟ್ನೇ ವಿಡಿಯೋ, ಎರಡನೇ ವಿಡಿಯೋ, ಮೂರನೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ಇದು ನಾನು ಹಾಕಿರೋದು, ಇದು ಫಸ್ಟ್ನೇ ಬೆಳೆ ಹಾಕಿರೋದು.
ಹ್ಮ್
ಇಲ್ಲಿ ಇದನ್ನು ಏನು ಈ ಫಸ್ಟ್ನೇ ವರ್ಷದಲ್ಲೇ ನಾನು ಹಾಕಿರೋ ಬಂಡವಾಳ ತೆಗಿತೀನಿ ಅಂತ ಹೇಳಿದ್ದೆ.
ಓಕೆ ಓಕೆ
ಇವಾಗ ಹಾಕಿರೋ ಬಂಡವಾಳ ಜೊತೆಗೆ ಹದಿನೆಂಟು ತಿಂಗಳಾಗಿದೆ ಇಲ್ಲಿಗೆ.
ಹ್ಮ್
ಇದು ಇದು ಖರ್ಚು ಮಾಡೋದೆಷ್ಟು ನಾನು ಅಂದರೆ ನಾಲ್ಕು ಲಕ್ಷ ಖರ್ಚು ಮಾಡಿದ್ದೆ ಡ್ರ್ಯಾಗನ್ ಫ್ರೂಟ್ಗೆ.
ಓಕೆ ಓಕೆ
ಬರೇ ಇದು ಇದು ವಿತೌಟ್ ಬೋರ್ ನಾನು ಹೇಳ್ತಿರೋದು, ವಿತೌಟ್ ಬೋರ್ ಬಿಟ್ಟು ಇದು ಈ ಸೆಟ್ಟಿಂಗ್ಸ್ ಒಂದು ಎಕರೆ dragon fruit ಸೆಟ್ಟಿಂಗ್ಸಿಗೆ ಒಂದು ಕಂಬ, ರಿಂಗು, ಏನು ಟೈರು, ಸಸಿ, ಡ್ರಿಪ್ಪಿಂದು ಎಲ್ಲ ಸೇರಿದರೆ ನಾಲ್ಕು ಲಕ್ಷ ಖರ್ಚು ಮಾಡಿದ್ದೆ.
ಹ್ಮ್ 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 ಓಕೆ ಹ್ಮ್ ಓಕೆ ಹಾ ಹಾ ಸಸಿ ತಂದಿರೋದಾಗಿರ್ಬೋದು, ಡ್ರಿಪ್ಪಿಂದಾಗಿರ್ಬೋದು. ಹ್ಮ್ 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 ಆ, ಒಂದ್ ಎಕರೆ ಆರ್ನೂರು ಗಿಡ.
ಲೇಬರ್ ವಿತ್ ಲೇಬರ್ಸ್ ನಾನು ಹೇಳ್ತಾ ಇರೋದು, ಲೇಬರ್ಸ್ ಹಾಂ, ಒಂದು ಎಕರೆ ಒಂದು ಎಕರೆಗೆ ಎರಡು ಸಾವಿರ ಗಿಡ, ಐನೂರು ಕಂಬ, ಐನೂರು ಕ ಐನೂರು ಪೋಲು, ಎರಡು ಸಾವಿರ ಗಿಡಕ್ಕೆ ನಾಲ್ಕು ಲಕ್ಷ ಖರ್ಚಾಗಿತ್ತು.
ಹ್ಮ್ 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 ಓಕೆ.
ಈಗ ಅದು ಹದಿನೆಂಟು ತಿಂಗಳಿಗೆ ನಾಲ್ಕು ಲಕ್ಷಕ್ಕೆ ಹದಿನೆಂಟು ತಿಂಗಳಿಗೆ ಎರಡು ಪರ್ಸೆಂಟ್ ಬಡ್ಡಿ ಹಂಗೆ ನನಗೆ ಇನ್ನು ಇಪ್ಪತ್ತು ಸಾವಿರ ಲಾಭ ಆಗಿದೆ.
ಹ್ಮ್ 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 ಓಕೆ.
ಇನ್ನೂ ಎರಡು ಕಟಿಂಗ್ ಇದೆ, ಇನ್ನೂ ಎರಡು ಟನ್ ಇದೆ ಹೊಲದಲ್ಲಿ
ಹೊಲದಲ್ಲಿ ಇನ್ನೂ ಎರಡು ಟನ್ ಇದೆ, ಇನ್ನು ಮುಂದೆ ಬರ್ತಾ ಇರುತ್ತೆ ಕಂಟಿನ್ಯೂ.
ಬರ್ತಾ. ಹಾಂ
ಹಾಂ ಹಾಂ ಓಕೆ. ಹಾಂ ಓಕೆ. ನೀವು ಈ dragon fruit ಬೆಳಿಬೇಕಾದ್ರೆ ಬೆಳೆಯೋದಕ್ಕೂ ಮುಂಚೆ ತುಂಬಾ ತೋ ತೋಟಗಳನ್ನ ವಿಸಿಟ್ ಕೊಟ್ಟಿದ್ದೀರಾ.
ಹ್ಞೂ ಹೌದು ಹೌದು
ಸಕ್ಸಸ್ ಆಗಿರೋವು ನೋಡಿದಿರಾ, ಫೇಲ್ಯೂರ್ ಆಗಿರೋವು ನೋಡಿದಿರಾ.
ಹೌದು.
ಫೇಲ್ಯೂರ್ ಆದ ತೋಟಗಳಲ್ಲಿ ಏನೇನ್ ಕಂಡ್ರಿ ನೀವು, ಫೇಲ್ಯೂರ್ ಏನಕ್ಕಾಗಿರ್ಬೋದು ಅಂತ ಹೇಳ್ಬಿಟ್ಟು, ಸಕ್ಸಸ್ ತೋಟಗಳಲ್ಲಿ ಏನ್ ಕಂಡ್ರಿ, ಮಣ್ಣಿನ ಗುಣ ಆಗಿರ್ಬೋದು, ಅವ್ರ ಮೇಂಟೆನೆನ್ಸ್ ಆಗಿರ್ಬೋದು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ ಹ್ಞೂ ಹಾಂ ಇದು ನೋಡ್ರಿ, ನಾನು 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 ನೋಡಿರೋ ಫಾರಮ್ಗಳಿಗೆ ಸುಮಾರು Farm ವಿಸಿಟ್ ಮಾಡಿದ್ದೆ ಅಂತ ನಿಮ್ಗೆ ಹೇಳಿದ್ದೆ ಆಲ್ರೆಡಿ.
ಓಕೆ ಓಕೆ.
ಹೆಚ್ಚು ಕಮ್ಮಿ ಒಂದು ಏಳೆಂಟು ಫಾರಮ್ಗಳು ನಾನು ವಿಸಿಟ್ ಮಾಡಿದ್ದೆ. ಸೊ ಅವರೆಲ್ಲ ಏನು ಹೇಳಿದರು, ಫಸ್ಟ್ನೇ ವರ್ಷದಲ್ಲಿ ಏನು ಹೇಳಿದರು, ಏ ಒಂದು ನಾವು ನಾವು ಮೇಂಟೈನ್ ಮಾಡಿರೋದು ವಿತ್ ವಿತೌಟ್ ಲೇಬರ್ಸ್ ಹೇಳ್ತಾ ಇರೋದು ಅವರು, ಲೇಬರ್ಸ್ ಅಲ್ಲ, ವಿತೌಟ್ ಲೇಬರ್ಸೇ ಒಂದು ಮೂರಿಂದ ನಾಲ್ಕು ಟನ್ ಬರ್ಬೋದು ಫಸ್ಟ್ನೇ ವರ್ಷದಲ್ಲಿ, ಮೂರಿಂದ ನಾಲ್ಕು ಟನ್ ಬರ್ಬೋದು ಅಂತ ಹೇಳ್ತಾ ಇದ್ರು.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಓಕೆ.
ನಾನು ಇವತ್ತು ನೋಡ್ತಾ ಇದ್ದೀನಿ ಎಂಟು ಎಂಟರಿಂದ ಎಂಟೂವರೆ ಟನ್ ನಾನು ಬೆಳೆದಿದ್ದೀನಿ, ಸಕ್ಸಸ್ಫುಲಿಯಾಗಿ ಬೆಳೆದಿದ್ದೀನಿ.
ಹ್ಮ್ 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 ಹ್ಮ್
ಇದು ಅಂದು ಒನ್ ಟು ಡಬಲ್ ಬೆಳೆದೈತೆ. ಯಾಕೆ ಅಂತಂದರೆ ಈಗ ಇದು ಪರಿಶ್ರಮ ಹಂಗಿದೆ, ಮತ್ತು ಇನ್ನೊಂದು ಲೇಬರ್ಸ್ ಇರಲ್ಲ, ಓನಾಗಿ ಓನರೇ ಮೇಂಟೈನ್ ಮಾಡಿರೋದು ಇದನ್ನು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಅದಕ್ಕೋಸ್ಕರ ಇದು ಒನ್ ಟು ಡಬಲ್ ಬೆಳೆದಿದೆ. ನಾಲ್ಕು ಅವ್ರು ಮೂರರಿಂದ ನಾಲ್ಕು ಟನ್ ಹೇಳಿದ್ರೆ ಇದು ಎಂಟು ಟನ್ ಬಂದಿದೆ. ಸೊ ಯಾಕೆ ಬಂತು ಅಂತಂದರೆ ಲೇಬರ್ಸ್ ಮೇಂಟೆನೆನ್ಸ್ ಬರಲ್ಲ ಒಂದು, ಮತ್ತು ನಾವು ಇಲ್ಲಿ ಮಣ್ಣಿನ ಗುಣ ಆಗಿರ್ಬೋದು, ಇಲ್ಲ ಇದು ಗಿಡದ ಇದು ವೆರೈಟಿ ಆಗಿರ್ಬೋದು ಫಸ್ಟು, ಮತ್ತು ಇದು ಮೇಂಟೆನೆನ್ಸು.
ಹ್ಮ್ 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 ಹ್ಮ್
ಈಗ ಟೈಮ್ ಟೈಮಿಗೆ ನೀರು ನೀರಾಗಲಿ ಗೊಬ್ಬರ ಆಗಲಿ ಇನ್ನೊಂದು ಇದು ಕಟ್ ಮಾಡೋದಾಗಲಿ ಕಟ್ಟೋದಾಗಲಿ ಎಲ್ಲ ಮೇಂಟೆನೆನ್ಸ್ ಮಾಡಿರೋದ್ರಿಂದ ಇಷ್ಟು ಈ ಚೆನ್ನಾಗೆ ಇಳುವರಿ ನನಗೆ ಬಂದಿದೆ.
ಓಕೆ. ಹ್ಮ್ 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 ಓಕೆ. ನಿಮಗನ್ಸಿದಂಗೆ ಬ್ಲಾಕ್ ಬ್ಲಾಕ್ ಸಾಯಿಲ್ ಅಲ್ಲಿ ಚೆನ್ನಾಗಿ ಬರುತ್ತಾ, ರೆಡ್ ಸಾಯಿಲ್ ಅಲ್ಲಿ ಚೆನ್ನಾಗಿ ಬರುತ್ತಾ, ಕಪ್ಪು ಮಣ್ಣು ಅಥವಾ ಕೆಂಪು ಮಣ್ಣು?
ಹಾಂ, ನಾನು ಈಗ ನೋಡ್ರಿ ಫಸ್ಟ್ನೇ ವರ್ಷ ಇದು ಕಂಪ್ಲೀಟ್ ಆದಿಯಲ್ಲಿದ್ದೀನಿ.
ಹ್ಮ್
ಒಂದು ಸೈಕಲ್ ಕಂಪ್ಲೀಟ್ ಆದಮೇಲೆ ಎಲ್ಲ ಹೇಳ್ಬೇಕು ಅಂತ ಹೇಳ್ತಾರೆ. ಯಾಕಂದರೆ ನಾನು ಮುಂಚೆ ನಾನು ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ಹೇಳೋದಲ್ಲ.
ಹೌದು.
ಒಂದು ವರ್ಷ ಕಂಪ್ಲೀಟ್ ಆಗಿದೆ.
ಹ್ಮ್
ನನ್ನ ಇಳುವರಿ ಐದು ಬ್ಯಾಚ್ ನಾನು ಕಟ್ ಮಾಡಿದ್ದೀನಿ, ಇದು ಆರು ಏಳನೇ ಬ್ಯಾಚ್ ಈಗ ನಡೀತಾ ಇದೆ.
ಓಕೆ.
ಇದು ನಾನು ನೋಡಿದಂಗೆ ವೈಟಲ್ಲಿ ವೈಟ್ ಸಾಯಿ ಅಲ್ಲ, ಇದು ಬ್ಲಾಕ್ ಸಾಯಿಲಲ್ಲಿ ಸ್ವಲ್ಪ ಕಷ್ಟ ಇದು.
ಹ್ಮ್ ಹ್ಮ್ ಹ್ಮ್
ಮಳೆಗಾಲ ಸ್ವಲ್ಪ ಹೆಚ್ಚಾದರೂ ಕಷ್ಟ, ಮತ್ತು ನೀರು ಸ್ವಲ್ಪ ಕಮ್ಮಿ ಆದರೂ ಕಷ್ಟ, ಹಂಗೆ ಆ ಥರ ಐತೆ.
ಹೌದೌದು.
Red soil very suitable, very suitable red soil.
ಹ್ಮ್ Okay. Govindaraj ಅವ್ರೆ, ನಮ್ಮ ಚಾನಲ್ ಅಲ್ಲಿ ಈ dragon fruit ಹೊಸ್ದಾಗಿ ನೋಡ್ತಿರೋ ವೀಕ್ಷಕರಿಗೆ ಹಳಬ್ರಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಎ ಟು ಝೆಡ್ ಸ್ಟಾರ್ಟಿಂಗ್ ಗಿಡ ಏನೇನು ಅಳತೆ ತಗೊಂಡ್ರೆ, ಏನೇನು ಸೈಜ್ ಹಾಕಿರಿ, ಕಲ್ ಕಂಪನಿ ನಿಲ್ಸಿದಿಂದ ಹಿಡಿದ್ಬಿಟ್ಟು ಆಮೇಲೆ ಗಿಡ ತಂದಿದ್ದು, ಹಾಕಿದ್ದು, ಕಟ್ಟಿದ್ದು, ಬೆಳವಣಿಗೆ ಅಂತ ಎಷ್ಟು ತಿಂಗಳಿಗೆ ಬೆಳೆ ಬರುತ್ತೆ, ಫಸ್ಟ್ನೇ ಕಟಿಂಗ್ ಯಾವಾಗ ಬಂತು, ಒಂದು ಕಿರು ಮಾಹಿತಿ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಹೇಳ್ಬಿಡಿ.
ಹ್ಞೂ ನಾನು ಇದನ್ನು dragon fruit ಒಂದು ಎಕರೆಯಲ್ಲಿ ಮಾಡಿದ್ದೀನಿ.
ಓಕೆ ಓಕೆ
ಐನೂರು ಪೋಲ್ ಇದ್ದಾವೆ ಮತ್ತು ಎರಡು ಸಾವಿರ ಸಸಿ. ಇದು ಸಾಲು ಕೊಟ್ಟಿರೋದು ಹನ್ನೆರಡು ಸಾರಿ ಇದು ಹತ್ತು ಎಂಟು ಸಾಲು ಕೊಟ್ಟಿದ್ದೀನಿ. ಇದು ಅನ್ನ ಎರಡು ಸಾವಿರ ಸಸಿ ಇದ್ದಾವೆ.
ಓಕೆ ಓಕೆ.
ಸೊ ನಂದು ಈಗ ಇದು ಪ್ಲಾಂಟೇಶನ್ ಮಾಡಿ ಈಗ ಹದಿನೆಂಟು ತಿಂಗಳು ಸಕ್ಸಸ್ ಸಕ್ಸಸ್ಫುಲ್ ಆಗಿದೆ.
ಹ್ಮ್ ಸಸಿ ಎಲ್ಲಿಂದ ತಂದಿದ್ರಿ, ಎಷ್ಟು ರೂಪಾಯಿ ತಂದಿದ್ರಿ?
ನಾನು ಸಸಿ ತಂದಿದ್ದು ಇಪ್ಪತ್ತೆರಡು ರೂಪಾಯಿ ನನಗೆ ಕಟಿಂಗ್ಸ್ ಬಿದ್ದಿತ್ತು. ಆ ಕಟಿಂಗ್ಸ್ನ ನಾನು ಸಸಿನ ಪಾಕೆಟ್ಗೆ ಹಾಕೊಂಬಿಟ್ಟು ಕಟಿಂಗ್ಸ್ ಪಾಕೆಟ್ಗೆ ಹಾಕೊಂಬಿಟ್ಟು ಸಸಿ ಮಾಡಿಕೊಂಡು ನಾನು ಅದನ್ನ ಪ್ಲಾಂಟೇಶನ್ ಮಾಡಿದ್ದು.
ಓಕೆ. ಹ್ಮ್ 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 ಹ್ಮ್
ಇಲ್ಲಿ ಈಗ ನನಗೆ ನಾಲ್ಕನೇ ತಿಂಗಳಿಂದ ನನಗೆ ಹಣ್ಣು ಬರ್ತಿದೆ. ಹದಿನಾಲ್ಕನೇ ತಿಂಗಳು ಸ್ಟಾರ್ಟ್ ಆಯಿತು.
ಓಕೆ
ಈಗ ನನಗೆ ನಾಲ್ಕು ತಿಂಗಳು ನನಗೆ ಹಣ್ಣು ಬಂದಿದೆ. ಐದು ಬ್ಯಾಚ್ ಕಟ್ ಮಾಡಿದ್ದೀನಿ.
ಓಕೆ
ಇದಿರೋ ನೀವು ಏನು ನೋಡ್ತಾ ಇದ್ದೀರಾ, ಆರು ಮತ್ತು ಏಳನೇ ಬ್ಯಾಚು ಇದು ಇದೆ. ನೆಕ್ಸ್ಟ್ ಈಗ ಇಲ್ಲಿಗೆ ನಾನು ಈಗ ಐದು ಬ್ಯಾಚಿಗೆ ನಾನು ಏಳು ಟನ್ನು ನನಗೆ ಹಾರ್ವೆಸ್ಟ್ ಮಾಡಿದ್ದೀನಿ ಆಲ್ರೆಡಿ.
ಓಕೆ. ಹ್ಮ್ ಏಳು ಟನ್ ಹಾರ್ವೆಸ್ಟ್ ಮಾಡಿದ್ದೀರಾ.
ಹೌದು,
ಓಕೆ, ಹೈಯೆಸ್ಟ್ ಎಷ್ಟು ರೇಟಿಗೆ ಕೊಟ್ಟಿದ್ರ, ಕಮ್ಮಿ ಎಷ್ಟು ರೇಟಿಗೆ ಕೊಟ್ಟಿದ್ರ?
ಕಮ್ಮಿ ಮಿನಿಮಮ್ ಅಂತಂದ್ರೆ ನಾನು ಒಂದು ಸ್ವಲ್ಪ ರೇಟ್ ಬಿದ್ದಾಗ ಸೆವೆಂಟಿ ಫೈವ್ಗೆ ನಾನು ಸೆವೆಂಟಿ ಫೈವ್ಗೆ ನಾನು ಲೋಯೆಸ್ಟ್ ಪ್ರೈಸ್ ಕೊಟ್ಟಿರೋದು ಇಲ್ಲ ಹೊಲದಲ್ಲೇ.
ಹ್ಮ್ ಓಕೆ ಓಕೆ
ಹೈಯೆಸ್ಟ್ ರೇಟಿಗೆ ಅಂದರೆ ಒನ್ ತರ್ಟಿ ಫೈವ್. ಮೊನ್ನೆ ನಾನು ಒಂದು ಕಾರ್ಟನ್ನು fifth batch one thirty five ಅನ್ನೋ ರೇಟಿಗೆ ನಾನು ಇಲ್ಲ ಹೊಲದಲ್ಲೇ ತುಂಬಿಸಿರೋದು ಕೊಟ್ಟಿದ್ದೀನಿ.
ಹಾಂ okay ಹೊಲ ಇದು ಮಾಡಿದ್ರ?
ಹ್ಞೂ,
ಹಾ ಓಕೆ. ಇದು ಭೂಮಿ ಕೆಂಪು ಭೂಮಿ, ಕಲ್ಲು ಕರಳು ಮಿಶ್ರಿತ ಕೆಂಪು ಭೂಮಿ.
ಕೆಂಪು ಭೂಮಿ ಇದು, ಕಲ್ಲು ಮುಷದ ಕೆಂಪು ಭೂಮಿ.
ಹಾ ಓಕೆ. ಇದು ನೀವು ಆ ಕಡೆ ಈ ಕಡೆ ಹೊಸ ವೀಕ್ಷಕರಿಗೆ ದಿಬ್ಬ ಮಾಡಿರೋದು ಏನಕ್ಕೆ ರೀಸನ್ ಹೇಳ್ಬಿಡಿ.
ದಿಬ್ಬ ಮಾಡೋದು ಏನಕ್ಕೆ ಅಂತಂದರೆ ಇದು ಆಕ್ಚುಲಿ ಯಾರು ಗೊತ್ತಿರ್ಬೋದು, dragon fruit ಅತಿಯಾಗಿ ನೀರು ನಿಂತ್ಕೋಬಾರ್ದು. ಸೊ ಹಂಗಾಗಿ ನೀರು ಅರ್ಧೋಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾವೇನು ಮಾಡಿದ್ವಿ, ಏರ್ ಮಾಡಿ ಮಾಡಿದ್ದೀವಿ ಇದನ್ನು.
ಓಕೆ ಓಕೆ, ಪೋಲ್ ಸಿಸ್ಟಮ್ ಬಗ್ಗೆ ಮಾಹಿತಿ ಕೊಟ್ಬಿಟ್ರಿ.
ಹಾಂ, ಇದು ನೋಡ್ರಿ, ಇದು ನಾನು ಮಾಡಿರೋದು ರಿಂಗ್ ಅಂಡ್ ಪೋಲ್ ಮೆಥಡ್. ಇದು ಇದು ಟ್ರೇಲಿಸ್ ಮೆಥಡ್ ಮಾಡ್ತಾರೆ.
ಓಕೆ ಹಾಂ
ರಿಂಗಲ್ ರಿಂಗ್ ಅಂಡ್ ಪೋಲ್ ಮಾಡಿದ್ರೆ ಸುತ್ತ ಬೆಳಕು ಗಾಳಿ ಎಲ್ಲ ತುಂಬ ಚೆನ್ನಾಗಿದೆ, ಅದೆಲ್ಲ ಬರುತ್ತೆ.
ಹಾಂ ಓಕೆ
ಮತ್ತು ಗಿಡನೂ ಚೆನ್ನಾಗಿ ಒಳ್ಳೆ ಇದು ಗ್ರೋತ್ ಆಗಿರುತ್ತೆ.
ಓಕೆ
ಆರೋಗ್ಯವಾಗಿರೋ ಕಾರಣ ಬಿಸಿಲು, ಇದು ಏನೇ ಗಿಡ ಯಾವುದೇ ಗಿಡ ಆಗಿರಲಿ ಬಿಸಿಲು ಬೆಳಕು ಗಾಳಿ ಇದ್ರೇ ಅದೊಂದು ಆಕ್ಟಿವ್ ಆಗಿ ಬೆಳೆಯೋ ಕಾರಣ.
ಹ್ಞೂ
ಸೊ ಹಂಗಾಗಿ ಸುತ್ತಲೂ ಬಿಸಿಲು ಗಾಳಿ ಎಲ್ಲ ಬರೋದ್ರಿಂದ ಬೆಟರ್ ಅಂತೇಳಿ ನಾನು ರಿಂಗ್ ಅಂಡ್ ಪೋಲ್ ಹಾಕಿದ್ದೀನಿ.
ಹಾಂ ಹಾಂ ಹಾಂ
ಸೊ ಇದು ನಾನು ಕಲ್ ಕಲ್ಲು ಮತ್ತು ಕಬ್ಬಣ ಟೈರ್ ಪೋಲ್ ಹಾಕಿದ್ದೀನಿ.
ಓಕೆ ಓಕೆ ಓಕೆ
ಸಿಮೆಂಟು ರಿಂಗು ಬರುತ್ತೆ. ಸೊ ನಾನು ಇದು ಇದೇ ಬೆಟರ್ ಅಂತೇಳಿ ನಾನು ಕಲ್ಲಿನ ಪೋಲು ನಾನು ಹಾಕಿದ್ದೀನಿ.
ಕಲ್ಲಿನ ಪೋಲ್ ಆಯ್ಕೆ ಮಾಡಿದ್ರಿ.
ಹ್ಞೂ
ಆ ಓಕೆ. ಇದಕ್ಕೆ ಈಗ ಈ ಒಂದ್ ಎಕರೆಗೆ ಒಂದ್ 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 ಕಲ್ ಕಂಬಕ್ಕೆ ನಾಲ್ಕು ಗಿಡ ಹಾಕಿದ್ರ ಎಷ್ಟು ನೀರಿದ್ರೆ ಸಾಕಾಗುತ್ತೆ?
ಹಾಂ, ಇದು ಒಂದು ಇಂಚ್ ಇದ್ರೂ ಸಾಕಾಗುತ್ತೆ. ಒಂದು ಇಂಚ್ ನೀರಿದ್ರೂ ಕೂಡ ಒಂದು ಎಕರೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ಹಾ ಓಕೆ. ಇದು ತುಂಬಾ ಮೇಂಟೆನೆನ್ಸ್ ಇರುತ್ತಾ?
ಸ್ಟಾರ್ಟಿಂಗು ಒಂದು ಅದು ಕೆನಾಪಿ ಸ್ಟೇಜಿಗೆ ಬರೋ ತನಕ ಸ್ವಲ್ಪ ಕೆಲಸ ಇರುತ್ತೆ.
ಓಕೆ
ಅಂದರೆ ಇದು ನೀವು ಬೇಗನೆ ಬರಬೇಕು, ಕೆನಾಪಿ ನನ್ನ ಫಾರ್ಮೇಷನ್ ಬೇಗ ಆಗಬೇಕು ಅಂತಂದರೆ ನೀವು ಇದು ಸೈಡಿಗೆ ಬರೋವೆಲ್ಲ ನೀವು ಕಟ್ ಮಾಡ್ಕೊತ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅವಾಗ ಅವಾಗ ವೀಕ್ಲಿ ಫಿಫ್ಟೀನ್ ಡೇಸ್ಗೆ ಒಂದ್ಸಲಿ ಕಟ್ ಮಾಡ್ಕೊತ ಇರಬೇಕು.
ಓಕೆ ಓಕೆ
ಕೆನಾಪಿ ಸ್ಟೇಜ್ ಬರೋ ತನಕ ಸ್ವಲ್ಪ ಕಷ್ಟ ಇರುತ್ತೆ.
ಹಾಂ
ಮತ್ತು ನೀವು ಅದನ್ನು ಏನು ರಿಂಗ್ ಅದು ಟೈರು ಮತ್ತು ಕಬ್ಬಣ ಕಟ್ಟಿದ್ದಾದಮೇಲೆ ನೆಕ್ಸ್ಟ್ ನಿಮಗೇನು ಅಂತ ಕೆಲಸ ಇರೋದಿಲ್ಲ.
ಹಾಂ
ಸೈಡಿಗೆ ಬಂದವೆಲ್ಲ ಕಟ್ ಮಾಡ್ಕೊತ ಇರಬೇಕು. ನೀವು ಅದನ್ನು ಇದನ್ನು ನೀರು ಮೇಂಟೆನೆನ್ಸ್ ಒಂದು ಮಾಡ್ಕೊತ ನೀವು ಕಳೆ ಕಳೆ ಮತ್ತು ನೀರಿನ ಮೇಂಟೆನೆನ್ಸ್ ಮಾಡ್ಕೊತ ಹೋಗ್ತಾ ಇರಬೇಕು.
ಓಕೆ ಹಾಂ ಹಾಂ ಓಕೆ. ಇದು ಡ್ರಿಪ್ ಸಿಸ್ಟಮ್ ಮಾಡಿದ್ರಲ್ಲ?
ಹಾಂ, ಡ್ರಿಪ್ ಸಿಸ್ಟಮ್ ಮಾಡಿದ್ದೀನಿ ಇದು.
ಹಾಂ ಓಕೆ. ಒಂದು ಕಲ್ ಕಂಬಕ್ಕೆ ಎಷ್ಟು ಕಡೆ ಇದನ್ನ ಇದು ಓಲಾಡ್ ಕಟ್ಟಿದ್ರ ಮೈಕ್ರೋ ಡ್ರಿಪ್?
ನಾನು ಒಂದು ಎರಡು ಕಡೆ ನಾನು ಮೈಕ್ರೋ ಟ್ಯೂಬ್ ಮಾಡ್ಕೊಂಡಿದ್ದೀನಿ. ಒಂದು ಒಂದು
ಹಾಂ ಒಂದು ಒಂದು ಕಡೆದು ಎರಡೆರಡು ಗಿಡಕ್ಕೆ ಹೋಗುತ್ತೆ.
ಒಂದು ಎರಡರ ಮಧ್ಯೆ ಇಟ್ಟಿದ್ದೀನಿ.
ಹ್ಮ್
ಎರಡರ ಮಧ್ಯೆ ಎರಡು ಗಿಡ ನೆನೆಸುತ್ತೆ.
ಹ್ಮ್
ಈ ಈ ಕಡೆದು ಎರಡು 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 ಗಿಡ ನೆನೆಸುತ್ತೆ. ಒಂದು ಎರಡರ ಮಧ್ಯೆ ಒಂದು ಇಟ್ಟಿದ್ದೀನಿ ನಾನು ಮೈಕ್ರೋ ಟ್ಯೂಬು.
ಓಕೆ. ನೀವು ಕಂಡಿರಂಗೆ ಅತಿ ಹೆಚ್ಚು ಏನಾರು ರೋಗ ಬಾಧೆ ನಿಮ್ ತೋಟದಲ್ಲಾಯ್ತು ಬೇರೆ ತೋಟದಲ್ಲಿ ಇದಕ್ಕೆ ಏನಾರು ರೋಗ ಬರುತ್ತಾ ಜಾಸ್ತಿ? ಇಲ್ಲ.
ಇಲ್ಲ, ನಾನು ಇದುವರೆಗೂ ನಾನು ನನ್ನ ಫಾರಮಲ್ಲಿ ನಾನು ಹದಿನೆಂಟು ತಿಂಗಳು ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ದೀನಿ.
ಹ್ಮ್
ಇದುವರೆಗೂ ನಾನು ಯಾವ ರೋಗನೂ ಬ ನಾನು ನನ್ನ ಫಾರಮ್ ನನ್ನ ಗಿಡದಲ್ಲಿ ಯಾವ ರೋಗನೂ ಬಂದಿಲ್ಲ.
ಓಕೆ
ಎರಡು ಎರಡು ಪೋಲ್ ಮಾತ್ರ ಆ ಕಡೆ ಸಿಕ್ಸ್ತ್ ಲೈನಲ್ಲೇನೋ ಎರಡು ಕಂಬ ಮಾತ್ರ ಬೇರುಳ ಆಡಿತ್ತು.
ಹ್ಮ್
ನಾನು ಅದನ್ನು ಅಬ್ಸರ್ವ್ ಮಾಡಿರಲಿಲ್ಲ. ಸೊ ಬೇರುಳ ಅದನ್ನು ಸುತ್ತ ಎಲ್ಲ ತೆಗೆದ್ಬಿಟ್ಟು ಮಣ್ಣು ತೆಗೆದು ನೋಡಿದಾಗ ಬೇರುಳ ಇತ್ತು.
ಹ್ಮ್
ಬೇರುಳ ಕಡ್ದು ಮಾತ್ರ ಗಿಡ ಹೋಗಿದೆ. ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಆರೋಗ್ಯವಾಗಿ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಆರೋಗ್ಯವಾಗಿದ್ದಾವೆ ಅಂತ.
ಹ್ಮ್ ಹ್ಮ್
ಈ ಇದು ಎಲ್ಲೂ ನಮ್ಮ ವೆದರಿಗೆ ಏನೋ ಯಾವ ಥರನೂ ರೋಗನೂ ಬರೋದಿಲ್ಲ. ಹೌದು.
ಹ್ಮ್ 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 ಓಕೆ ಗೋವಿಂದರಾಜ್ ಅವರೇ, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ? ನೀವು ಬೆಳೆದಿರೋ ತೋಟಕ್ಕೂ ನಿಮ್ಮ ಅನುಭವಕ್ಕೂ ಹೊಸ್ದಾಗಿ ಯಾರೋ ಆಲ್ರೆಡಿ ಮಾಡ್ಬಿಟ್ಟು ಫೇಲ್ಯೂರ್ ಆದವರು ಇದ್ದಾರೆ, ಸಕ್ಸಸ್ ಆದವರು ಇದ್ದಾರೆ, ನೆಕ್ಸ್ಟ್ ಹಾಕ್ಬೇಕು ಅಂತಿರ್ತಾರೆ, ಕೆಲವರು ಹೇಗೆ ಹೇಳ್ತಾರೆ ಅದು ತುಂಬಾ ಕಷ್ಟ ಅಂತೆ ಹಾಗೆ ಅಂತ ಹೀಗೆ ಅಂತ ಅಂತಾರೆ.
ಹ್ಞೂ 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 ಹ್ಞೂ
ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಹೊಸದಾಗಿ ಮಾಡೋ ವೀಕ್ಷಕರಿಗೆ ಅಂತ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂತಂದರೆ, ಇದನ್ನು ನೀವು Dragon ಮಾಡಿದರೂ ಕೂಡ ನೀವು ಶ್ರಮವಹಿಸಿ ಮಾಡಬೇಕು. ಬೇರೆ ನಾನು ಲೇಬರ್ಸ್ ಇಟ್ಟು ನಾನು ಮೇಂಟೈನ್ ಮಾಡ್ತೀನಿ ಅಂತಂದರೆ ಸ್ವಲ್ಪ ಕಷ್ಟ ಅದು.
ಓಕೆ.
ಹಂಗಾಗಿ ನೀವೇ ಸ್ವ ಓನಾಗಿ ನೀವು ಮಾಡೋದಾದರೆ, ಶ್ರಮವಹಿಸಿ ಮಾಡೋದಾದರೆ ಮಾಡಿರಿ ಫಸ್ಟು.
ಹ್ಮ್
ನಿಮ್ಮ ಲಾಸ್ಟ್ನೇ ವೀಡಿಯೋದಲ್ಲೂ ನಾನು ಇದೇ ಹೇಳಿದ್ದೆ, ಫಸ್ಟಿಗೆ ಮಾಡೋದಾಯಿತು ಅಂತಂದರೆ ಒಂದು ನೂರು ಇನ್ನೂರು ಕಂಬ ಹಾಕಿ ನಿಮಗೆ ಅದು ನಾ ಮಾಡೋಕ್ಕಾಗುತ್ತೋ ಇಲ್ಲ ಅನ್ನೋದು ಒಂದು ಟೆಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ನೀವು ಮಲ್ಟಿಪಲ್ ಮಾಡ್ಕೋಬೋದು.
ಹ್ಮ್ ಓಕೆ.
ನೀವು ಫಸ್ಟಿಗೆ ಒಂದು ನೂರು ಇನ್ನೂರು ಕಂಬ ಹಾಕಿ ನೋಡಿ, ಚೆಕ್ ಮಾಡಿ, ಇದು ಮಾರ್ಕೆಟಿಂಗ್ ಫಸ್ಟ್ ಕಂಡು ಕಟ್ಕೊಳ್ಳಿ ಫಸ್ಟು, ಆಮೇಲೆ ನೆಕ್ಸ್ಟು ನೀವು ಮುಂದೆ ಅದನ್ನು ಮಲ್ಟಿಪಲ್ ಮಾಡ್ಕೋಬೋದು.
ಹಾ ಹಾ ಓಕೆ. ಹಾ ಹಾ ಓಕೆ ಗೋವಿಂದರಾಜ್ ಅವರೇ, ಸ್ಟಾರ್ಟಿಂಗ್ ನಿಮ್ಮ ನಾವು ಜಮೀನಿಗೆ ಬಂದು ನಮ್ಮ ನಿಮ್ಮ ಪರಿಚಯದಾಗ ಸ್ಟಾರ್ಟ್ ಮಾಡಿದಾಗ ನಿಮ್ದು ಮೇ ಬಿ ಇಲ್ಲಿ ಗಿಡಗಳು ಜಸ್ಟ್ ಹಾಕ್ಬಿಟ್ಟು ಒಂದೊಂದು ಅಡಿನೂ ಬೆಳೆದಿತ್ತೇನೋ ಇಲ್ಲ ಅನ್ಸುತ್ತೆ, ಜಸ್ಟ್ ಹಾಕಿದ್ರಿ ಅನ್ಸುತ್ತೆ.
ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿವರು ಕಂಟಿನ್ಯೂ ವಿಡಿಯೋ ಮಾಡ್ಕೊಂಬಂದಿದ್ರಿ, ನೀವು ಕಾನ್ಫಿಡೆಂಟ್ ಆಗಿದ್ರಿ, ನಾನು ಹೊಸದಾಗೆ ವಿಡಿಯೋ ಮಾಡ್ತಾ ಇದ್ದೆ.
ಹ್ಞೂ
ಬಟ್ ಅದೇ ತರನೇ ನೀವು ಏನೇನ್ ಅನ್ಕೊಂಡಿದ್ರಿ ಅದನ್ನೆಲ್ಲ ಸಕ್ಸಸ್ ತಗೊಂಡು ಹೋದ್ರಿ. ಆ, ಇವತ್ತು ನಾವು ಒಂದು ಚಾನಲ್ ಅವಾಗಿನಿಂದ ಇವಾಗ ವಿಡಿಯೋ ಮಾಡಿದ್ಕರ ಆಯ್ತು, ಈಗ ತೋರಿಸ್ಲಿಕ್ಕೂ ಸಾಕ್ಷಿ ಇದೆ ಸಕ್ಸಸ್ಫುಲ್ ಬೆಳೆದಿರೋದು.
ಹೌದು.
ಅಲ್ಲಿಂದ ಇಲ್ಲಿವರೆಗೂ ನಿಮ್ಮ ಅನುಭವಗಳನ್ನ ನಮ್ಮ ಚಾನಲ್ ವೀಕ್ಷಕರಿಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ ಗೋವಿಂದರಾಜ್ ಅವರೇ. ನಿಮ್ಮ ಬೆಳೆ ಹೀಗೆ ನಿಮಗೆ ಇನ್ನೂ ಕಂಟಿನ್ಯೂ ಸಕ್ಸಸ್, ಒಳ್ಳೆ ಇಳುವರಿ ಮತ್ತೆ ಇನ್ನೂ ಹೆಚ್ಚಿನ ಆದಾಯ ತಂದು ಕೊಡ್ಲಿ ಅಂತ ಹೇಳ್ಬಿಟ್ಟು ನಮ್ಮ ವೀಕ್ಷಕರ ಪರವಾಗಿ ನಮ್ಮ ಚಾನಲ್ ಕಡೆಯಿಂದ ನಾನು ಕೇಳ್ಕೊಂತೀನಿ.
ಹ್ಞೂ ಹ್ಞೂ ನಮಸ್ತೆ ನಮಸ್ತೆ, thank you.
ನಮಸ್ಕಾರ ಗೋವಿಂದರಾಜ್ ಅವರೇ.